ಪುಣ್ಯಕ್ಷೇತ್ರ ಕೆಂಗಲ್ ಆಂಜನೇಯ ಸ್ವಾಮಿ ಅಯ್ಯನಗುಡಿ ಜಾತ್ರಾ ಮಹೋತ್ಸವದ ಅಂಗವಾಗಿ ದಿನಾಂಕ 12ನೇ ತಾರೀಕಿನಿಂದ 22ನೇ ತಾರೀಕು ತನಕ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಮೊದಲನೇ 12ನೇ ತಾರೀಕು ಬೆಳಗ್ಗೆ ಮಾನ್ಯ DC ಅವರು ಬಂದು ನಮ್ಮ ಕಾರ್ಯಕ್ರಮವನ್ನು ಪೂಜೆ ಮಾಡೋದ್ರ ಮುಖಾಂತರ ಉದ್ಘಾಟನೆ ಮಾಡಿದ್ದಾರೆ. ಪ್ರತಿನಿತ್ಯ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ವಿವಿಧ ಉತ್ಸವಗಳು ನಮ್ಮ ದೇವಸ್ಥಾನದ ಮುಖ್ಯ ಪುರೋಹಿತರಾದಂಥ ರವಿ ಭಟ್ರವ್ರ ನೇತೃತ್ವದಲ್ಲಿ, ಶರತ್ ಅವ್ರ ನೇತೃತ್ವದಲ್ಲಿ ನಡೀತಾ ಇದೆ. ಅದೇ ರೀತಿ ಈ ನಮ್ಮ ಜಾತ್ರೆ 3-4 ವರ್ಷದಿಂದ ಈ ಕೊರೋನಾ ಮತ್ತು ವಿವಿಧ ವಿಚಾರಗಳಿಂದ ನಿಂತೋಗಿತ್ತು. ನಾವು ಏನಪ್ಪ ಈ ದೇವಸ್ಥಾನದ ಬಗ್ಗೆ ಈ ಜಾತ್ರೆ ನಡೀತಾ ಇಲ್ವಲ್ಲ ಏನು ಅಂತೇಳಿ ನಾವು ಈ ಸರಿ ನಮ್ಮ EO ಅವರ ಮುಖಾಂತರ, ನಮ್ಮ ಕಮಿಟಿ ಮುಖಾಂತರ ಕೂತ್ಕೊಂಡು ಚರ್ಚೆ ಮಾಡಿ ಈ ಸರಿ ಏನಾದರೂ ನಾವು ಸಕ್ಸಸ್ ಮಾಡಬೇಕು ನಮ್ಮ ಜಾತ್ರೆನ. ಹಳೆಯ ಗತವೈಭವ ಅಯ್ಯನಗುಡಿ ಜಾತ್ರೆ ಅಂದರೆ ಈ ಇತಿಹಾಸ ಪ್ರಸಿದ್ಧ. ಆ ಜಾತ್ರೆ ಮರುಕಳಿಸುವಂತೆ ಪ್ರಯತ್ನ ಮಾಡಿದ್ದೀವಿ, ಅದರಲ್ಲಿ ಸಫಲ ಆಗಿದ್ದೀವಿ ಅಂತ ಹೇಳಿದರೆ ಅತಿಶಯೋಕ್ತಿ ಏನಾಗಲ್ಲ. ನಮಗೆ ಭಾಳ ಖುಷಿ ಆಗ್ತಾಯಿದೆ. ಇಲ್ಲಿ ವಿದ್ಯುತ್ ದೀಪ ಅಲಂಕಾರ ಮಾಡಿರೋದು ಜನಮನ ಗಳಿಸಿದ್ದೀವಿ. ಅದೇ ರೀತಿ ವಿವಿಧ ಜಿಲ್ಲೆಗಳಿಂದ ದನಕರುಗಳು ಯಥೇಚ್ಛ ಬಂದಿದೆ. ನಮಗೇನು ಖುಷಿಯಾಗುತ್ತೆ ಅಂದರೆ 3,500-4 ಸಾವಿರದ ಎತ್ತುಗಳಿವೆ, 20 ಲಕ್ಷ 25 ಲಕ್ಷದ ಹೋರಿಗಳು ಬಂದಿವೆ ಅಂದರೆ ನಮ್ಗೆ ಭಾಳ ಖುಷಿ ಆಗ್ತಾಯಿದೆ. ಅದರಲ್ಲೂ ಹಳ್ಳಿಕಾರ ದನಗಳು ಅಂತೇಳಿ ನಮ್ಮ ಏನು ಹಿಂದೆ ನಮ್ಮ ರೈತರುಗಳು ಸಾಕ್ತಿದ್ರು ಆ ದನಗಳು ಬಂದಿರೋದು ವಿಶೇಷ. ಜಾತ್ರೆ ದೇವಸ್ಥಾನದ ಆವರಣದಲ್ಲಿ ಇವತ್ತು ನೋಡಬೇಕು ಅಂದರೆ ಕಣ್ತುಂಬ್ಕುವಂಥ ಕಾರ್ಯಕ್ರಮ ನಡೀತಾ ಇದೆ. ಈ ನಮ್ಮ ಜಾತ್ರೆ ಮಹೋತ್ಸವ 19ನೇ ತಾರೀಕು 11:55ರಿಂದ 12:50ರೊಳಗೆ ರಥೋತ್ಸವ ನಡೀತಾ ಇದೆ ವಿಜೃಂಭಣೆಯಿಂದ. ನಾವು ಎಲ್ಲ ಭಕ್ತಾದಿಗಳಲ್ಲಿ ಪ್ರಾರ್ಥನೆ ಮಾಡೋದೇನು ಅಂದರೆ ಆ ದಿವಸ ಬಂದು ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು, ಈ ಜಾತ್ರಾ ಮಹೋತ್ಸವ ಮತ್ತು ರಥೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಎಲ್ಲ ಭಕ್ತಾದಿಗಳಲ್ಲಿ ಮನಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತೇನೆ.
ಹರಿ ಓಂ. ಶ್ರೀರಾಘವಂ ದಶರಥಾತ್ಮಜಮಪ್ರಮೇಯಂ ಸೀತಾಪತಿಂ ರಘುಕುಲನ್ವಯರತ್ನದೀಪಂ ಆಜಾನುಬಾಹೋರವಿಂದದಳಾಯತಾಕ್ಷಂ ರಾಮಂ ನಿಶಾಚರ ವಿನಾಶಕರಂ ನಮಾಮಿ. ಈ ದೇವಸ್ಥಾನ ಪ್ರಸಿದ್ಧ ಪುರಾತನವಾದ ಇತಿಹಾಸ ಇರುವಂಥ ದೇವಸ್ಥಾನ. 1945-47ರಲ್ಲಿ ಜಾತ್ರಾ ಮಹೋತ್ಸವ ಶ್ರೀ ಕೆಂಗಲ್ ಹನುಮಂತಯ್ಯನವರು ಪ್ರಾರಂಭ ಮಾಡಿದ್ರು. ಅಂದಿನ ಇದು ಮುಖ್ಯಮಂತ್ರಿಗಳು ಮತ್ತು ಇದು ಸಹಕಾರದಿಂದ, ರೈತರ ಸಹಕಾರದಿಂದ ಅಲ್ಪವಾಗಿ ಸಹ ನಡ್ಕೊಂಡ್ಬರ್ತಾಯಿತ್ತು. ದಿನೇ ದಿನೇ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ, ಜಾತ್ರಾ ಅದ್ರ ವಿಜೃಂಭಣೆಯಿಂದ ಆ ಕಾಲಕ್ಕೆ ನಮ್ಮ ಹಳ್ಳಿಕರು ಮತ್ತು ಅಮೃತ್ ಮಹಲ್ಗಳು, ಅಮೃತ್ ಮಹಲ್ ತಳಿಗಳು ವಿಪರೀತ ನಮ್ಮ ಚೆನ್ನಾಗಿತ್ತು. ಎಲ್ಲ ಇದರಿಂದ ಇಲ್ಲಿಂದ ದೊಡ್ಡಬಳ್ಳಾಪುರ, ಆಂಧ್ರ, ತಮಿಳ್ನಾಡಿಗೆ ಇಲ್ಲಿಂದ ತಳಿಗಳನ್ನ ಕೊಂಡ್ಕೊಂಡು ಹೋಗ್ತಾಯಿದ್ರು. ಪ್ರಸಿದ್ಧವಾದ ಬಲಿಷ್ಠವಾದ ವ್ಯವಸಾಯಕ್ಕೆ ಉಪಯೋಗವಾಗುವಂಥ ತಳಿಗಳು. ಇತ್ತೀಚೆಗೆ ನಮ್ಮ ತಳಿಗಳು ಕಾಣಿಸ್ತಾ ಇಲ್ಲ. ಎಲ್ಲ ಹಳ್ಳಿಗಳಲ್ಲೂ ಸೀಮೆ ಹಸುಗಳು ಜಾಸ್ತಿಯಾಗಿ ನಾಟಿ ನಮ್ಮ ಇದು ಹಳ್ಳಿಕಾರ್ ತಳಿ ಮತ್ತು ಇದು ಕಮ್ಮಿಯಾಗಿದೆ. ಆದರೂ ಈ ಸತಿ ಈ ವರ್ಷ ಒಂದು 4 ವರ್ಷದಿಂದ ಬೇರೆ ಕಾರಣದಿಂದ ಅಥವಾ ಆರೋಗ್ಯ ಇದು ಕೊರೋನಾ ಮತ್ತು ದನಗಳಿಗೆ ಬರುವಂಥ ಗಂಟು ರೋಗದಿಂದ 4 ವರ್ಷದಿಂದ ಜಾತ್ರೆ ನಿಂತಿತ್ತು. ಈ ಸಲ ಸರ್ಕಾರದಿಂದ ಅದೆಲ್ಲ ಇದನ್ನು ಅನುಕೂಲ ಮಾಡಿದ್ದಾರೆ. ನಮ್ಮ ದೇವಸ್ಥಾನದ ವತಿಯಿಂದ ಎಲ್ಲ ಇದಕ್ಕೂ ಪ್ರೋತ್ಸಾಹ ಮಾಡಿದ್ದಾರೆ. ಜಾತ್ರೆ ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ನಮ್ಮ ದೇವಸ್ಥಾನದಲ್ಲಿ ಪ್ರತಿ ನಿತ್ಯವೂ ಪ್ರಾತಃ ಕಾಲ ಹೋಮಾದಿ ಕೈಂಕರ್ಯಗಳಿಂದ ಪ್ರಾರಂಭ ಆಗುತ್ತದೆ. ಮಾಧ್ಯಾಹ್ನಿಕ ಮತ್ತು ಸಂಜೆ ಸಂಧ್ಯಾಕಾಲದಲ್ಲಿ ಉತ್ಸವಗಳು. ಇವತ್ತು ವೈರಮುಡಿ ವಜ್ರಮಣಿಯಿಂದ ವೈರಮುಡಿ ಉತ್ಸವ ಆಗುತ್ತೆ. ಪ್ರತಿನಿತ್ಯ ಒಂದು ಗರುಡೋತ್ಸವ, ಹನುಮಂತೋತ್ಸವ, ಕುದುರೆ ಉತ್ಸವ, ಮತ್ತು ಬ್ರಹ್ಮರಥ 18ನೇ ತಾರೀಕು ಕಲ್ಯಾಣೋತ್ಸವ ಆಗುತ್ತೆ. 19ನೇ ತಾರೀಕು ಬ್ರಹ್ಮರಥೋತ್ಸವ ಆಗುತ್ತೆ. ಬ್ರಹ್ಮನೇ ಬಂದು ಈ ಕಾರ್ಯ ನಡೆಸ್ಕೊಡ್ತಾನೆ ಅಂತ ಇತಿಹಾಸ ಇದೆ. ಪೂರ್ವಕಾಲದಿಂದಲೂ ಅದೊಂದು ನಾವು ನಮ್ಮ ದೇವಸ್ಥಾನಕ್ಕೆ ಅದೊಂದು ಚರಿತ್ರ ಇದು. ಬ್ರಹ್ಮನೇ ಬಂದು ಸ್ವಾಮಿಯನ್ನು ಇದು ಮಾಡಿಕೊಡ್ತಾರೆ, ಬ್ರಹ್ಮರಥ ಚಾಲನೆ ಮಾಡ್ತಾರೆ ಅಂತ ಒಂದು ಶಾಸ್ತ್ರ ಇದೆ. ಹಾಗಾಗಿ ಬ್ರಹ್ಮರಥೋತ್ಸವ ಅಂತ ಕರಿತೀವಿ. ಇದು ಕೆಂಗಲ್ ಹನುಮಂತಯ್ಯನವ್ರ ಕಾಲದಿಂದನೂ ದೇವಸ್ಥಾನ ಇದು ಮತ್ತು ಇದು ಜಾತ್ರೆ ಇದು ಎಲ್ಲ ವಿಜೃಂಭಣೆ ನಡೀತಾ ಇದೆ. ಇನ್ನೂ ಸ್ವಲ್ಪ ಸರ್ಕಾರದಿಂದ ಪ್ರೋತ್ಸಾಹ ಮತ್ತು ಇದಕ್ಕೆಲ್ಲ ಇದು ಅನುಕೂಲ ಮಾಡಿದ್ರೆ ಇನ್ನು.